ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಕಾವೇರಿ ರಸ್ತೆಯಲ್ಲಿರುವ ಶ್ರೀರಾಮಂದಿರ ಬಳಿ ಇರುವಂತಹ ಶ್ರೀ ವೀರಾಂಜನೇಯ ಸ್ವಾಮಿ ಸನ್ನಿಧಿಯ ಉಪಾಸಕರು ಮತ್ತು ಪ್ರಧಾನ ಅರ್ಚಕರಾದಂತಹ ಟಿ ಎಸ್ ರಾಘವನ್ ರಾಘವನ್ನವರವರು ತಮ್ಮ ಭಕ್ತಿ ಸೇವೆಯನ್ನು, ಗಣಪತಿ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಬಹಳ ವರ್ಷಗಳಿಂದ ಪೂಜೆ ಸೇವೆಯನ್ನು, ಸೇವಾರ್ಥರನ್ನು ಗೌರವಿಸುವುದು ಮತ್ತು ಇಲ್ಲಿನ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುವುದು ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣಪತಿಯನ್ನು ಹಲವಾರು ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡ್ಕೊಂಡು ಬಂದಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅನ್ನದಾನ, ಮಹಾ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು, ಸಾವಿರಾರು ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು. ಬನ್ನಿ, ಅವರು ಏನು ಹೇಳಿದ್ದಾರೆ ಅಂತ ಕೇಳಿ.
ನಮಸ್ಕಾರ ಗುರುಗಳೇ, ನೀವು ಈ ಕೊಳ್ಳೇಗಾಲ ಕಾವೇರಿ ರಸ್ತೆಯಲ್ಲಿರುವಂಥ ಶ್ರೀರಾಮಂದಿರ ಬಳಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಆ ಗಣಪತಿ ಉತ್ಸವ ಬಹಳ ವಿಜೃಂಭಣೆಯಿಂದ ನಡೀತದೆ ಮತ್ತು ಪ್ರತಿ ವರ್ಷ ಬಹಳ ಸಡಗರ ಸಂಭ್ರಮ ನಡೀತದೆ.
ನಮಸ್ಕಾರ.
ಇದು ಎಷ್ಟನೇ ವರ್ಷದಿಂದ ಆಚರಣೆ ಮಾಡ್ಕೊ ಬರ್ತಾ ಇದ್ದೀರಿ? ಇದು ಪ್ರೇರಣೆ ಏನು ಗುರುಗಳೇ ತಮ್ಮ?
ಶ್ರೀ ಮಹಾಗಣಾಧಿಪತಿ ನಮಃ. ನಮ್ಮ ಮೂಡಲಧ್ವನಿ ಮಾಧ್ಯಮದವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತನ ಅನುಗ್ರಹ ಆಶೀರ್ವಾದ ಇರಲಿ, ಎಲ್ಲ ಪ್ರಜೆಗಳು ಒಳಿತಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಸಾಮಾನ್ಯವಾಗಿ ಹೆಚ್ಚು ಕಮ್ಮಿ ಒಂದು ಹಿಂದೆ ಒಂದು ಇಪ್ಪತ್ತೈದು ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೆ. ಬಸ್ ಸ್ಟ್ಯಾಂಡ್ ಗಣಪತಿ ದೇವಸ್ಥಾನದಲ್ಲೂ ಮಾಡ್ತಾ ಇದ್ವಿ. ಮಧ್ಯದಲ್ಲಿ ನಮ್ಮ ತಾಯಿ ತೀರೋದ್ಮೇಲೆ ಒಂದು ಐದಾರು ವರ್ಷ ನಾವು ಕಾರ್ಯಕ್ರಮ ಮಾಡಲಿಲ್ಲ. ಮತ್ತೆ ಹೋದ ವರ್ಷದಿಂದ ಮತ್ತೆ ನಮ್ಮ ಎಲ್ಲ ಜನ ಜನಾಂಗಕ್ಕೂ ಎಲ್ಲ ಜನತೆಗೂ ಎಲ್ಲ ಪ್ರಜೆಗಳು ಒಳ್ಳೇದಾಗ್ಲಿ ಅಂತೇಳಿ, ಮುಖ್ಯವಾಗಿ ನಮ್ಮ ಕೊಳ್ಳೇಗಾಲ ಜನ ಚೆನ್ನಾಗಿರ್ಬೇಕು ಅಂತೇಳಿ ಪ್ರತಿ ವರ್ಷಂತೆ ಈ ವರ್ಷನೂ ವಿಜೃಂಭಣೆಯಿಂದ ಹನ್ನೆರಡು ದಿನ ಕಾರ್ಯಕ್ರಮ ಮಾಡಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಬೆಳಗ್ಗೆ ಅಭಿಷೇಕ, ಹೋಮ, ಅನ್ನದಾನ, ಇವತ್ತು ವಿಶೇಷವಾಗಿ ಮಹಾ ಅನ್ನದಾನ ಏರ್ಪಡಿಸಿ ನಾಳೆ ನಾವು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಕಾವೇರಿ ತೀರದಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ.
ಓಕೆ, ನಮಸ್ಕಾರ, thank you, ಧನ್ಯವಾದಗಳು.